ಬಸ್ ಟಿಕೆಟ್ ವಿಚಾರವಾಗಿ ಕಾಲೇಜು ವಿದ್ಯಾರ್ಥಿ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಎಸ್, ಕಮರುಲ್ ಎಂಬ ವಿದ್ಯಾರ್ಥಿ ಮೇಲೆ ಹಲ್ಲೆ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಇನ್ನು ಬಸ್ನಲ್ಲಿ ನಡೆದಿರುವಂತಹ ಘಟನೆಯ ದೃಶ್ಯಾವಳಿಗಳು Zee Kannada Newsಗೆ ಲಭ್ಯವಾಗಿದೆ. ಸದ್ಯ ವಿದ್ಯಾರ್ಥಿ ಕಮರುಲ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಅಂತ ಹೇಳಲಾಗಿದೆ. ಚೆಕಿಂಗ್ ಇನ್ಸ್ಪೆಕ್ಟರ್ ವಿರುದ್ಧ ಸ್ಟೂಡೆಂಟ್ ಸಿಡಿದೆದ್ದಿದ್ದಾರೆ. ಘಟನೆ ಸಂಬಂಧ BMTCಗೆ ಮೇಲ್ ಮಾಡಿ ದೂರನ್ನ ಕೂಡ ದಾಖಲು ಮಾಡಲಾಗಿದೆ. ಚೆಕಿಂಗ್ ಇನ್ಸ್ಪೆಕ್ಟರ್ ವಿದ್ಯಾರ್ಥಿನಿಗೆ ಬೈದು ಹಲ್ಲೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಸದ್ಯ ಬಸ್ನಲ್ಲಿ ನಡೆದಿರುವಂತಹ ಈ ಘಟನೆಯ ದೃಶ್ಯಾವಳಿಗಳು ನಿಮ್ಮ Zee Kannada Newsಗೆ ಲಭ್ಯವಾಗಿದೆ. ಇನ್ನು ವಿದ್ಯಾರ್ಥಿ ಕಮರುಲ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಸದ್ಯ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಬೆಳ್ಳಂದೂರಿನಿಂದ ಸರ್ಜಾಪುರಕ್ಕೆ ವಿದ್ಯಾರ್ಥಿ ಪ್ರಯಾಣಿಸುವಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಚೆಕಿಂಗ್ ಇನ್ಸ್ಪೆಕ್ಟರ್ ಜೊತೆನೆ ಆ ವಿದ್ಯಾರ್ಥಿ ಕೂಡ ಬಸ್ ಹತ್ತಿದ್ರಂತೆ. ಆದ್ರೆ ಚೆಕಿಂಗ್ ಇನ್ಸ್ಪೆಕ್ಟರ್ ಟಿಕೆಟ್ ಎಲ್ಲಿ ಅಂತ ಕೇಳಿದ್ದಾರೆ. ನಾನು ನಿಮ್ ಜೊತೆನೆ ಬಸ್ ಹತ್ತದೆ, ಈಗ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು ಕೂಡ ಚೆಕಿಂಗ್ ಇನ್ಸ್ಪೆಕ್ಟರ್ ಕೇಳಲಿಲ್ಲ, ಹಲ್ಲೆ ಮಾಡಿದ್ದಾರೆ, ಬೈದಿದ್ದಾರೆ ಎಂಬ ಗಂಭೀರವಾದಂತಹ ಆರೋಪ ಇದೀಗ ಕೇಳಿ ಬಂದಿದೆ. ಎಸ್, ಬೆಳ್ಳಂದೂರಿನಿಂದ ಸರ್ಜಾಪುರಕ್ಕೆ ವಿದ್ಯಾರ್ಥಿ ಪ್ರಯಾಣ ಮಾಡುವಾಗ ನಡೆದಿರುವಂತಹ ಘಟನೆ ಇದಾಗಿದೆ. ಚೆಕಿಂಗ್ ಇನ್ಸ್ಪೆಕ್ಟರ್ ಜೊತೆನೆ ಆ ವಿದ್ಯಾರ್ಥಿ ಕೂಡ ಬಸ್ ಹತ್ತಿದ್ದಾರೆ. ಸಡನ್ ಆಗಿ ಚೆಕಿಂಗ್ ಇನ್ಸ್ಪೆಕ್ಟರ್ ಟಿಕೆಟ್ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ವಾಗ್ವಾದ ಕೂಡ ನಡೆದಿದೆ. ಹಾಗೆ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಹಲ್ಲೆ ಕೂಡ ನಡೆಸಿದ್ದಾರೆ ಚೆಕಿಂಗ್ ಇನ್ಸ್ಪೆಕ್ಟರ್ ವಿದ್ಯಾರ್ಥಿ ಮೇಲೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಇನ್ನು ಬೈದು ವಿದ್ಯಾರ್ಥಿಯ ಜೇಬಲ್ಲಿದ್ದಂತಹ ಹಣವನ್ನ ಕಸಿದುಕೊಂಡ್ರಂತೆ ಟಿಕೆಟ್ ಚೆಕರ್ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಒಂದಷ್ಟು ವಿಡಿಯೋ ಕೂಡ ನಿಮ್ಮ Zee Kannada Newsಗೆ ಲಭ್ಯ ಆಗಿದೆ. ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಹಲ್ಲೆ ಕೂಡ ನಡೆದಿದೆ. ದೈಹಿಕವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ವಿದ್ಯಾರ್ಥಿ ಕಮರುಲ್ ಆರೋಪವನ್ನ ಮಾಡಿದ್ದಾರೆ. ಸದ್ಯ ಕಮರುಲ್ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡೆದುಕೊಳ್ತಿದ್ದಾರೆ. ಇನ್ನು ಘಟನೆ ಬಗ್ಗೆ BMTCಗೆ ದೂರನ್ನ ಕೂಡ ಕೊಟ್ಟಿರುವ ವಿದ್ಯಾರ್ಥಿ ಕಮರುಲ್.
Police station कहाँ लगा?
बोलो वो बोलो वो बोलो मैं बस में चढ़ा हूँ, टिकट नहीं लिया है उसके लिए ये मुझे ले लेके जा रहा है, बोलो।
You are physically violating me, physically harassing me. I came into the bus. I get into the bus and exact the same time when you entered into the bus and you are asking me to give the नहीं दे रहा हूँ मैं।
नहीं वो सभी बोलता बाद में। पहले क्या बोला तुम्हें?
नहीं मैं, अरे भाई
वो रिकॉर्ड करो, रिकॉर्ड करो, रिकॉर्ड करो
रिकॉर्ड करो, जाओ जी।
अरे भाई ऐसा बस ड्राइवर भाई, see the behavior.
सभी रिकॉर्ड करो। ಕರ್ಕೊಂಡು ಹೋಗ್ತೀವಿ.
Bus driver भाई,
ಬಡ।
ನಾನು ಹೇಳ್ತಾ ಇಲ್ವಾ?
See, he is physically harassing us.
Am I running?
See it.
Am I running anywhere? I'm here only.
See how these conductors are physically harassing. We are from outside, so they are behaving like this.
आओ जी, आओ जी, नहीं तो
No, I am not going. You guys will kill us.
Camera ಇದೆಯಾ?
You guys will kill us. There, you guys will beat us. You are not beating us because you are in front of camera. That's why you guys are not beating us.
ತಗೊಂಡಿಲ್ಲ, ಅದಕ್ಕೆ
We know you guys very well.
Immediately we have entered and you have been entered immediately.
ಅದಿಲ್ಲ, ನಾವ್ ಎಂಟರ್ ಅಂತ ನಾವ್ ಎಂಟರ್ ಆಗಿ ನಾಲ್ಕು ಜನ ಅಲ್ಲಿ ಹೋಗಿದ್ದಾರೆ ಅಲ್ಲಿ.
This is the behavior of these people.
किया यहाँ पे
They are harassing us from half an hour. They are physically harassing us. See, to this guy as well. I am asking you.
respect दे रहा हूँ, Respect दे रहा हूँ। हमारा पढ़ने चढ़ने के पहले चढ़ा है बस में, टिकट नहीं है, उसके लिए फाइन डाल रहा है।
I am.
ಎಸ್, ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಾ, ಆ ವಿದ್ಯಾರ್ಥಿ ಹೇಳ್ತಾ ಇರೋದು, ನಾನು ಕೂಡ ನಿಮ್ಮೊಟ್ಟಿಗೆ ಬಸ್ ಹತ್ತದೆ, ಟಿಕೆಟ್ ಈಗ ನಾನು ಕೂಡ ತೆಗೆದುಕೊಳ್ಬೇಕು, ಏಕಾಏಕಿ ನೀವು ಟಿಕೆಟ್ ತೋರಿಸಿ ಅಂತ ಕೇಳಿದ್ರೆ ಎಲ್ಲಿಂದ ತೋರಿಸ್ಲಿ, ನೀವು ಫಿಸಿಕಲ್ ಆಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದೀರಾ, ಬೈದಿದ್ದೀರಾ, ವಿಡಿಯೋ ತೆಗಿಬೇಕು ಅಂತ ನಾನು ಮೊಬೈಲ್ ಎತ್ಕೊಂಡಾಗ ಸೈಲೆಂಟ್ ಆಗಿದ್ದೀರಾ ಅಂತ ಅಲ್ಲಿ ವಿದ್ಯಾರ್ಥಿ ಮಾತನಾಡ್ತಾ ಇರುವಂತಹ ಮಾತುಗಳನ್ನು ಕೂಡ ನೀವು ಕೇಳಿಸ್ಕೊಳ್ಬಹುದು. ಏನು ಚೆಕಿಂಗ್ ಇನ್ಸ್ಪೆಕ್ಟರ್ ನಾನು ಒಟ್ಟಿಗೆ ಬಸ್ ಹತ್ತಿದ್ವಿ, ಸಿಬ್ಬಂದಿ ಆಗ ಹತ್ತಿದ ತಕ್ಷಣ ಟಿಕೆಟ್ ಎಲ್ಲಿ ಅಂತ ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ರು. ಈಗ ತಾನೇ ನಾನು ಬಸ್ ಹತ್ತಿದ್ದು, ಎಲ್ಲಿಂದ ಟಿಕೆಟ್ ತೋರಿಸ್ಲಿ, ನಾನೀಗ ಟಿಕೆಟ್ ಅನ್ನು ತೆಗೆದುಕೊಳ್ಬೇಕು, ಬೇಕಿದ್ರೆ CCTVಯನ್ನ ಚೆಕ್ ಮಾಡಿ ಅಂತ ನಾನು ಹೇಳಿದ್ದೆ ಅಂತ ಸದ್ಯ ಈಗ ವಿದ್ಯಾರ್ಥಿ ಕೂಡ ಹೇಳಿರುವಂಥದ್ದು. ಬಟ್ ಸಿಬ್ಬಂದಿ ನನ್ನ ಮಾತು ಕೇಳೋದಕ್ಕೆ ರೆಡಿ ಇರಲಿಲ್ಲ, ಕೆಟ್ಟ ಪದಗಳಲ್ಲಿ ಬೈದು ನನ್ನ ಮೇಲೆ ಹಲ್ಲೆ ಮಾಡಿದ್ರು, ಬಲವಂತವಾಗಿ ನನ್ನ ಜೇಬ್ನಲ್ಲಿದ್ದಂತಹ ದುಡ್ಡನ್ನ ತಗೊಂಡ್ರು, ನನ್ನ ಮೇಲೆ ಅವರು ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಯಾವಾಗ ನಾನು ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ನೋ ಆಗ ಸೈಲೆಂಟ್ ಆದ್ರು ಅಂತ ಸದ್ಯ ವಿದ್ಯಾರ್ಥಿ ಹೇಳಿರುವಂತಹ ಮಾತುಗಳು ಇದಾಗಿದೆ. ಎಸ್, ಬೆಳ್ಳಂದೂರಿನಿಂದ ಸರ್ಜಾಪುರಕ್ಕೆ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ಯೂಶಲಿ ಚೆಕಿಂಗ್ ಇನ್ಸ್ಪೆಕ್ಟರ್ ರಸ್ತೆ ಮಧ್ಯೆನೇ ಬರ್ತಾರೆ. ಸೊ ಇನ್ಸ್ಪೆಕ್ಟರ್ ಜೊತೆಗೇನೆ ಆ ವಿದ್ಯಾರ್ಥಿ ಕೂಡ ಬಸ್ಸನ್ನ ಹತ್ಕೊಂಡಿದ್ದಾರೆ. ಅವರು ನೋಡಿದ್ರೋ ಅಥವಾ ಇಲ್ವೋ, ಹಿಂದೆ ಸ್ಟಾಪಲ್ಲಿ ಏನಾದರೂ ವಿದ್ಯಾರ್ಥಿ ಹತ್ಕೊಂಡ್ರ, ಅವರಿಗೆ ಟಿಕೆಟ್ ಇನ್ನೂ ಕೊಟ್ಟಿರ್ಲಿಲ್ವಾ ಕಂಡಕ್ಟರ್ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಬಟ್ ಆ ವಿದ್ಯಾರ್ಥಿ ಹೇಳ್ತಾ ಇರೋದು, ನಾನು ಕೂಡ ನಿಮ್ಮ ಜೊತೆನೆ ಬಸ್ ಹತ್ತಿದ್ದು, ಹತ್ತಿದ ತಕ್ಷಣ ಟಿಕೆಟ್ ಎಲ್ಲಿಂದ ತೋರಿಸ್ಲಿ, ಟಿಕೆಟ್ ತಗೊಂಡು ತೋರಿಸ್ತೀನಿ, ಏರು ಧ್ವನಿಯಲ್ಲಿ ಮಾತಾಡಬೇಡಿ, ನನ್ನ ಮೇಲೆ ಹಲ್ಲೆ ಯಾಕೆ ಮಾಡಿದ್ದೀರಾ ಅಂತ ವಿದ್ಯಾರ್ಥಿ ಕೂಡ ಪ್ರಶ್ನೆ ಮಾಡಿದ್ದಾರೆ.
सर जैसे एंट्री कर रहे हैं आप भी एंट्री कर रहे हो।
बोल रहा हूँ।
इधर मैं आपको मोबाइल में दिखाया कि मैं कहाँ पे अभी what time I have eaten, I have the proof also.
ಸರ್, ಅದು ಹೆಂಗಿದೆ ಅನ್ನೋ ನಮಗೂ ಗೊತ್ತಿಲ್ಲ. ನಾನು ಹೇಳ್ತಾ ಇಲ್ವಾ?
See them.
तो वो कहाँ पे खाया और कहाँ
ನಾನು ಹೇಳ್ತಾ ಇಲ್ವಾ?
See, now
से चढ़ा।
ಮಾತಾಡಿದ್ರು ಅಷ್ಟೇನೆ.
they are harassing him as well.
ನಾವು ಹತ್ತೋದಕ್ಕಿಂತ ಮುಂಚೆ ಬಸ್ಸಲ್ಲಿ ಇದ್ರೆ ಇಲ್ಲ?
Wait, I show you the map also, so you get to know, okay?
नहीं सर, पहले मैं बस
नहीं, what is this?
ऐसी रीजन नहीं बोलना चाहिए।
बोलो।
हमारा बस आ गया का पीछे तुम्हें आ गया, बस में बैठ।
इधर देखो।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.